ಒಂದು sperm and egg, it can result in pregnancy ಅನ್ನೋದು ಮಾಡರ್ನ್ ಡೇ ಡಿಸ್ಕವರಿ ಅಂತ ನೀವ್ ಅನ್ಕೊಂಡಿದ್ರೆ ತಪ್ಪು. ಶತಶತಮಾನಗಳ ಹಿಂದಿನ ಗರ್ಭೋಪನಿಷತ್ತಲ್ಲೇ ಇದರ ಉಲ್ಲೇಖ ಇತ್ತು. ನೂರ ಎಂಟು ಹಿಂದೂ ಉಪನಿಷತ್ಗಳಲ್ಲಿ ಒಂದು ಗರ್ಭೋಪನಿಷತ್. ಪಿಪ್ಪಲಾದ ಮಹರ್ಷಿಗಳು ಇದನ್ನ ರಚಿಸಿರೋದು. ಏನ್ ಹೇಳಿದರೆ ಗರ್ಭೋಪನಿಷತ್ತಲ್ಲಿ? ಏಕರಾತ್ರೋಷಿತಂ ಕಲಿಲಂ ಭವತಿ, ಅಂದ್ರೆ ಸಾಸಿವೆಗಿಂತ ಚಿಕ್ಕ ಗಾತ್ರದ ಒಂದು ಅಂಶ ತಾಯಿಯ ಭ್ರೂಣದಲ್ಲಿ ಗಂಡು ಹೆಣ್ಣು ಸೇರಿದ ಇಪ್ಪತ್ನಾಲ್ಕು ಗಂಟೆಗಳಲ್ಲೇ ಕಾಣಿಸ್ಕೊಳ್ಳುತ್ತೆ. ಸಪ್ತರಾತ್ರೋಷಿತಂ ಬುದ್ಬುದಂ ಭವತಿ, ಏಳು ದಿನಗಳಲ್ಲಿ ಇದರ ಆಕಾರ ಒಂದು ಚಿಕ್ಕ ಬಬಲ್ನಷ್ಟು. ಅರ್ಧ ಮಾಸಾಭ್ಯಾಂತರೇಣ ಪಿಂಡೋ ಭವತಿ, ಅಂದ್ರೆ ಒಂದು ಚಿಕ್ಕ ಮಾಂಸದ ಮುದ್ದೆ ಹದಿನೈದು ದಿನಗಳಲ್ಲಿ ಕಾಣಿಸ್ಕೊಳ್ಳುತ್ತೆ. ಮಾಸಾಭ್ಯಾಂತರೇಣ ಕಠಿಣೋ ಭವಂತಿ, ಅಂದ್ರೆ ಭ್ರೂಣ ಈಗ ಬರೀ ಮಾಂಸದ ಮುದ್ದೆಯಲ್ಲ, ಇದು ಈಗ ಗಟ್ಟಿಯಾಗಿದೆ. ಮಾಸಾದ್ವಯೇನ ಶಿರಃ ಸಂಪಾದಯತೆ, ಮಗುವಿನ ಶಿರ ಅಂದ್ರೆ ತಲೆಯ ಬೆಳವಣಿಗೆ ಎರಡು ತಿಂಗಳ ನಂತರ ಪ್ರಾರಂಭವಾಗುತ್ತೆ. ಮಾಸತ್ರಯೇಣ ಪಾದಪ್ರವೇಶೋ ಭವತಿ, ಮಗುವಿನ ಪುಟ್ಟ ಪಾದಗಳು ರಚಿತವಾಗುವುದಕ್ಕೆ ಪ್ರಾರಂಭವಾಗುತ್ತೆ ಮೂರು ತಿಂಗಳಲ್ಲಿ. ಪಂಚಮೇ ಮಾಸೆ ಪುಷ್ಟವಂಶೋ ಭವತಿ, ಬೆನ್ನು ಮೂಳೆ ಕೂಡ್ಕೊಳ್ಳೋದಕ್ಕೆ ಶುರುವಾಗತ್ತೆ ಐದನೇ ತಿಂಗಳಲ್ಲಿ. ಷಷ್ಠೇ ಮಾಸೆ ಮುಖನಾಸಿಕಾಕ್ಷಿ ಶ್ರೋತ್ರಾಣಿ ಭವಂತಿ, ಅಂದ್ರೆ ಕಣ್ಣುಗಳು, ಬಾಯಿ, ಮುಖ, ಮೂಗು ಹಾಗೂ ಕಿವಿಗಳ ಬೆಳವಣಿಗೆ ಆರನೇ ತಿಂಗಳಲ್ಲಿ ಆಗತ್ತೆ. ಅಷ್ಟಮೇ ಮಾಸೆ ಸರ್ವ ಸಂಪೂರ್ಣೋ ಭವತಿ, ಎಂಟನೇ ತಿಂಗಳಷ್ಟರಲ್ಲಿ ಇಡೀ ದೇಹದ ಬೆಳವಣಿಗೆ ಸಂಪೂರ್ಣವಾಗಿರುತ್ತೆ. ನವಮೇ ಸರ್ವ ಲಕ್ಷಣ ಸಂಪೂರ್ಣೋ ಭವತಿ, ಸಂಪೂರ್ಣ ಗುಣಲಕ್ಷಣಗಳು ಆ ಮಗುವಿಗೆ ಒಂಬತ್ತನೇ ತಿಂಗಳಲ್ಲಿ ಬರುತ್ತೆ.